Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನು
At 9.
ಮೊನ್ನೆ Seeing AI application tutorial ಆಗಿತ್ತು.
Home. 1 UI mode.
ಅದರಲ್ಲಿ ಒಂದಷ್ಟು ಆಪ್ಷನ್ಗಳನ್ನ ಬಿಟ್ಟಿದ್ವಿ ನಾವು. ಒಂದು ತುಂಬ ಮುಖ್ಯವಾಗಿರುವಂಥ ಆಪ್ಷನ್ನು ಬ್ಯಾಕ್ಗ್ರೌಂಡ್ ಪ್ರಾಬ್ಲಮಿಂದ ಬಿಟ್ಟಿದ್ವಿ. ತುಂಬಾ ಈ ಫಿಕ್ಸಿಬಾಟ್ ಎಲ್ಲ ಬಗ್ಗೆ ಕೇಳಿದ್ದೀರಾ ನೀವು. ಫಿಕ್ಸಿಬಾಟ್ ಬಗ್ಗೆ ಎಲ್ಲ ಬೇರೆ ಬೇರೆ ಚಾನಲವರು ಕೂಡ ಟ್ಯುಟೋರಿಯಲ್ ಮಾಡಿದ್ದಾರೆ.
Lat. Camera.
ಫಿಕ್ಸಿಬಾಟ್ ಸ್ಪೆಷಲಿ ವೀಡಿಯೋದಲ್ಲಿರುವಂಥ ಬ್ಯಾಕ್ಗ್ರೌಂಡ್ಸು ಮತ್ತು ಇಮೇಜಲ್ಲಿ ಇರುವಂಥ ಬ್ಯಾಕ್ಗ್ರೌಂಡ್ಸ್ ಎಲ್ಲ ರೀಡ್ ಮಾಡಿ ತೋರಿಸುವಂಥ ಪ್ರಯತ್ನ ಮಾಡುತ್ತೆ, ಬ್ಯಾಕ್ಗ್ರೌಂಡು ಅಥವಾ ಡಿಸ್ಕ್ರಿಪ್ಷನ್ನು. ಅದೇ ರೀತಿ ಸೀನ್ AI, ಅದೇ ಫಿಕ್ಸಿಬಾಟ್ಗಾದರೆ ನೀವು ಪೇ ಮಾಡಬೇಕಾಗುತ್ತೆ, ಸಬ್ಸ್ಕ್ರಿಪ್ಷನ್ ತೊಗೋಬೇಕಾಗುತ್ತೆ ಫಿಕ್ಸಿಬಾಟ್ಗೆ.
Lat. Camera.
ಅದೇ ರೀತಿ ಸೀನ್ AI ಏನಾಗಿದೆ, ಫ್ರೀ ವರ್ಷನ್ ಅಪ್ಲಿಕೇಶನ್ ಆಗಿರೋದ್ರಿಂದ ಇದರಲ್ಲಿ ವೀಡಿಯೋ ಡಿಸ್ಕ್ರಿಪ್ಷನ್ನ ಹೇಗೆ ಮಾಡಿಸ್ಬೋದು ಅಂತ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ.
Phone. Page. Page 2 of 3 selected.
ನೋಡೋಣ, ನನ್ನ ಹತ್ರ ವಾಟ್ಸಪ್ಪಲ್ಲಿ
Page. Messages.
ಒಂದು ವೀಡಿಯೋ ಇದೆ, ಅದನ್ನು ಶೇರ್ ತೊಗೋತೀನಿ. ಮೊದಲು ಶೇರ್ ತೊಗೋಬೇಕಾಗುತ್ತೆ.
WhatsApp. WhatsApp. More option.
Share ತೊಗೋತೀನಿ.
Report. Delete. Save. Share. What's loading. Share. Messages. What. C. G. N. G. C. N. A. I. C. N. I.
Seeing AI ಇದ್ರಿಗೆ ತೊಗೋತೀನಿ. ಅದು 58 ಸೆಕೆಂಡು ಎಷ್ಟು ತಗೊಳ್ಳುತ್ತೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ.
G. C. N. A. I. Processing. Please close.
ನೋಡಿ ಫ್ರೆಂಡ್ಸ್, ಪ್ರಾಸೆಸ್ ಆಗ್ತಾಯಿದೆ. ನೋಡೋಣ ಆಮೇಲೆ ಡಿಸ್ಕ್ರಿಪ್ಷನ್ ಏನಾಗುತ್ತೆ ಅಂತ. ಸೊ ಇದು ಮುಖ್ಯವಾದಂಥ ಆಪ್ಷನ್ನು ಸೀನ್ AIಯಲ್ಲಿ. ಪಿಕ್ಸಿಬಾಟ್ ಇಂಥವೆಲ್ಲ ಆದರೆ ನೀವು ಪೇಡ್ ಕೊಡಬೇಕಾಗುತ್ತೆ.
Close.
ಪೇಡ್ ಅಂದರೆ ಗೊತ್ತಿದೆ, ನೀವು ಬೈ ಮಾಡಬೇಕು.
Spanish ready.
Sorry friends, phone ಬರ್ತಾಯಿದೆ ಮಧ್ಯದಲ್ಲಿ, ಏನೂ ಮಾಡೋಂಗಿಲ್ಲ, ನೆಟ್ ಆನ್ ಇರಬೇಕಾಗುತ್ತೆ. ಶೇರು ಇಂಥವೆಲ್ಲ ತೊಗೊಳ್ಳುವಾಗ ಮಾತಾಡುವಾಗ ಕ್ಷಮೆ ಇರಲಿ, ಮಧ್ಯದಲ್ಲಿ ಫೋನ್ ಬಂದರೆ ಏನೂ ಸಮಸ್ಯೆ ಆಗಲ್ಲ ಅಂದ್ಕೊಂಡಿದ್ದೀನಿ. ನೀವು ಯಾವ್ದಾದ್ರು ವೀಡಿಯೋನ ವಾಟ್ಸಪ್ಪಲ್ಲಿ ಡೌನ್ಲೋಡ್ ಮಾಡಿ ವೀಡಿಯೋಯಿಂದ ಮೋರ್ ಆಪ್ಷನ್ ತೊಗೋತೀರಾ, ಮೋರ್ ಆಪ್ಷನಿಂದ ಶೇರ್ ತೊಗೊಂಡ್ರೆ ಅಲ್ಲಿ ನಿಮ್ಮ ಸೀಯಿಂಗ್ AI ಸಿಗುತ್ತೆ. ಅಲ್ಲಿಂದ ನೀವು ಇದು ಮಾಡ್ಕೋಬೋದು. ಸೀಯಿಂಗ್ AI ಕೊಟ್ಟರೆ ಇಲ್ಲಿ ಪ್ರೊಸೆಸಿಂಗ್ ತೊಗೊಳುತ್ತೆ. ಪ್ರೊಸೆಸಿಂಗ್ ತೊಗೊಂಡಾದ್ಮೇಲೆ ನಿಮಗೆ ಡಿಸ್ಕ್ರಿಪ್ಷನ್ ಏನಿದೆ ಅಂತ ತೋರಿಸುತ್ತೆ, ಅಥವಾ ಇಮೇಜ್ ಡಿಸ್ಕ್ರಿಪ್ಷನ್ನು ವೀಡಿಯೋದ್ರಲ್ಲಿ ಏನಿದೆ ಅಲ್ಲಿ ಗೊತ್ತಾಗುತ್ತೆ. ನೋಡೋಣ, ಮುಖ್ಯವಾದಂಥ ಆಪ್ಷನ್ ಸೀಯಿಂಗ್ AI ಅಲ್ಲಿ. ಆಮೇಲೆ ಶಾರ್ಟ್ ಟೆಕ್ಸ್ಟ್ ಕೂಡ ಇದೆ. ಆಮೇಲೆ ಟೆಕ್ಸ್ಟ್ ಅಥವಾ ಯಾವ್ದಾದ್ರು ಆರ್ಟಿಕಲ್ಗಳನ್ನು ಕೂಡ ಇದರಲ್ಲಿ ಓದ್ಬೋದು. ತುಂಬಾ ಫೀಚರ್ ಆಗಿರುವಂಥ ಅಪ್ಲಿಕೇಶನ್ ಇದು. ತುಂಬ ಲಾಂಗ್ ಪ್ರೊಸೆಸ್ ತೊಗೊಳ್ತಾ ಇದೆ ವಿಡಿಯೋ. ಸ್ವಲ್ಪ ಈ ಥರ ಬೋರಿಂಗ್ ಅನಿಸ್ಬೋದು ನಿಮಗೆ, ಹಂಗಂತ ಬಿಡೋಕೆ ಹೋಗ್ಬೇಡ್ರಿ. ನೋಡೋಣ ಡಿಸ್ಕ್ರಿಪ್ಷನ್ ಹೇಗೆ ಮಾಡುತ್ತೆ ಅಂತ. ಸೊ ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡೋಣ ಏನಾಗುತ್ತೆ ಅಂತ. ಸೊ ನಮಗೆ ಬ್ಲೈಂಡ್ಸ್ ಪೀಪಲ್ಸ್ಗೆ ಏನಾಗುತ್ತೆ ಅಂದರೆ, ನಾರ್ಮಲ್ಸ್ ಆದರೆ ಕಣ್ಣಲ್ಲೇ ನೋಡ್ಕೊಂಡ್ಬಿಡ್ತಾರೆ ಡಿಸ್ಕ್ರಿಪ್ಷನ್ ಏನಿದೆ, ಆಮೇಲೆ ವೀಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ಗ್ರಾಫಿ ಏನಿದೆ ಅಂತ. ನಾವು ಇನ್ನೊಬ್ಬರ ಸಹಾಯ ಅಥವಾ ಒಂದು ಟೆಕ್ನಾಲಜಿಯ ಸಹಾಯ ತಗೊಳ್ಳೇಬೇಕಾಗುತ್ತೆ ಅಲ್ವಾ? ಏನೂ ಮಾಡೋಂಗಿಲ್ಲ. ನಾರ್ಮಲ್ಸ್ ಈ ಯುಗದಲ್ಲಿ ಅಥವಾ
Seeing AI. The segment shows a person wearing a white shirt, partially submerged in water, with droplets splashing around. Navigate up. A hand result. Feedback. Quick help. Hide player. Rewind. Play.
ನೋಡಿ ಫ್ರೆಂಡ್ಸ್, ಈ ವಿಡಿಯೋಗೆ ಏನೋ ತೋರಿಸ್ತಾ ಇದೆ
Fast forward 15, 0, 0, 0, 0. A hand reaches out to grasp another hand, both in a gentle grip. The person in the background is wearing a plaid shirt.
ನೋಡಿ ಫ್ರೆಂಡ್ಸ್, ಇದು ಡಿಸ್ಕ್ರಿಪ್ಷನ್ನು
0. A hand reaches out to grasp another hand, both in a gentle grip. The person in the background is wearing a plaid shirt.
ನೋಡಿ ಫ್ರೆಂಡ್ಸ್.
ನೀವು ಈ ಡಿಸ್ಕ್ರಿಪ್ಷನ್ ನಿಮಗೆ ಅರ್ಥ ಆಗದೆ ಇರ್ಬೋದು.
0. A hand reaches out to grasp another hand, both in a gentle grip.
ನಾನು ಹೇಳೋದೇನೆಂದರೆ, ನಿಮಗೆ ಯಾವುದಾದ್ರು video ಗೊತ್ತಿದ್ದರೆ, ಅಥವಾ Sad ವಿಡಿಯೋನೋ ಅಥವಾ ಲವ್ ವಿಡಿಯೋನೋ ಅಥವಾ ತಂದೆ ತಾಯಿ ಬಗ್ಗೆ ವಿಡಿಯೋನೋ, ಆ ಥರ ವೀಡಿಯೋ ಗೊತ್ತಿದ್ದರೆ ನೀವು ಈ AIಗೆ ಶೇರ್ ತಗೊಂಡು ಜನ್ರೇಟ್ ಮಾಡಿ ನೋಡಿ, ನಿಮಗೆ ಆವಾಗ ಡಿಸ್ಕ್ರಿಪ್ಷನ್ ಗೊತ್ತಾಗುತ್ತೆ.
The person in the background is wearing a plaid shirt.
ಓ, ಈ ವಿಡಿಯೋದಲ್ಲಿ ಈ ಥರ ಡಿಸ್ಕ್ರಿಪ್ಷನ್ ಇದೆ, ಓ, ಈ ವಿಡಿಯೋದಲ್ಲಿ ಈ ಥರ ಹೇಳಿದ್ದಾರೆ ಅಥವಾ ಈ ಥರ ಹ್ಯಾಂಡ್ ರೈಸ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ.
0. A hand reaches out to grasp another hand, both in a gentle grip. The person in the background is wearing a plaid shirt. 0, 0, 0. Fast play.
ಇದು ಪ್ಲೇ ಮಾಡೋಕ್ಕೆ ಹೋಗಲ್ಲ ನಾನು.
Rewind. Hide. Quick help. Feedback. Result. Navigate up. A hand reaches out to 0, 0, 31.
okay friends, back ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.
WhatsApp. WhatsApp 1 UI home.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.